ನಮಸ್ತೆ. ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಸಿಗ್ತಾ ಇದೆ, ನೀವು ಶ್ರೀಮಂತರಾಗ್ತೀರಾ ಅನ್ನೋದಕ್ಕೆ ಕನಸಿನಲ್ಲಿ ಬರುವ ಸೂಚನೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಸೂಚನೆಗಳು ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಹಣ ಅಂದ್ರೇ ಮಹಾಲಕ್ಷ್ಮಿ. ಆದ್ದರಿಂದ ಮಹಾಲಕ್ಷ್ಮಿ ಅಂಶ ಅಂತ ಹೇಳೋ ವಸ್ತುಗಳು ಕೆಲವು, ಹಾಗೆ ಮಹಾಲಕ್ಷ್ಮಿ ವಾಸ ಮಾಡುವಂತಹ ಸ್ಥಳ ಅಥವಾ ವಸ್ತುಗಳು ಅವು ಯಾವುವು ಅಂತ ಕೆಲವೊಂದು ಈಗ ನೋಡೋಣ. ಮೊದಲನೇದಾಗಿ, ಮಹಾಲಕ್ಷ್ಮಿ ತಾಯಿಯ ರೂಪ ಕನಸಿನಲ್ಲಿ ಕಂಡ್ರೆ ಆ ತಾಯಿಯ ಅನುಗ್ರಹ ನಿಮ್ಮ ಮೇಲಿದೆ ಅಂತಲೇ ಅರ್ಥ. ನಂತರ ಮುಖ್ಯವಾಗಿ ಮಲ್ಲಿಗೆ ಹೂವು, ತಾವರೆ ಹೂವು, ವೀಳ್ಯದೆಲೆ, ಕಳಸ, ದೇವಾಲಯದ ಗೋಪುರ, ಗೋವು ಅಥವಾ ಕಾಮಧೇನು, ಕವಡೆಗಳು, ಗೋಮತಿ ಚಕ್ರ, ತಾವರೆ ಮಣಿಮಾಲೆ, ನೆಲ್ಲಿಕಾಯಿ ಅಥವಾ ನೆಲ್ಲಿಕಾಯಿ ಮರ, ಮುತ್ತೈದೆ, ಗಾಜಿನ ಬಳೆಗಳು, ಬೆಳ್ಳಿ ಅಥವಾ ಬೆಳ್ಳಿಯ ವಸ್ತುಗಳು, ಮತ್ತು ಕಿರೀಟ, ಮಾವಿನೆಲೆ, ಅರಿಶಿನ ಕುಂಕುಮ, ಮೆಹಂದಿ ಗಿಡ, ಗಂಟೆ, ಪಂಚಪಾತ್ರೆ, ಹಸಿರು ವಾತಾವರಣ, ಅರಿಶಿನ ಕೊಂಬು, ನವಿಲು ಅಥವಾ ನವಿಲುಗರಿ, ಹಸುವಿನ ತುಪ್ಪ, ಹಾಲು ಮತ್ತು ಜೇನುತುಪ್ಪ. ಹೀಗೆ ಇನ್ನೂ ಕೆಲವು ಮಂಗಳಕರ ವಸ್ತುಗಳು, ಮಹಾಲಕ್ಷ್ಮಿ ಅಂಶದ ವಸ್ತುಗಳು, ಹಾಗೆ ಮಹಾಲಕ್ಷ್ಮಿ ವಾಸವಿರುವಂತಹ ವಸ್ತುಗಳು ನಿಮ್ಮ ಕನಸಿನಲ್ಲಿ ಬಂದರೆ ನಿಮ್ಮ ಜೀವನದಲ್ಲಿ ಶುಭವನ್ನು ತರುತ್ತೆ, ಒಳ್ಳೆಯ ಬದಲಾವಣೆಗಳಾಗುತ್ತೆ, ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ ಸಿಗುತ್ತೆ ಅಂತಲೇ ಅರ್ಥ. ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಇನ್ನೂ ಹೆಚ್ಚಿನ ಉಪಯುಕ್ತ ಮತ್ತು ಆಧ್ಯಾತ್ಮಿಕ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಒಂದೊಂದಾಗಿ ನೋಡೋಣ. ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಧನ್ಯವಾದಗಳು.